ಅಲ್ಲ ಮಗ ಟಿಕ್ ಟಾಕ್ ಎಲ್ಲಿ ಹೊಂಟಂಗ ಕಾಣ್ತಾನಲ್ಲ ಹಂಗ ಸ್ವಾಮಿ. ಸಲೋ ನಮಸ್ಕಾರಪ್ಪ.
ಹೇಳ್ರಿ ಅಣ್ಣ.
ಎಲ್ಲಿ ಹೊಂಟಿಯಲ್ಲ ಇಲ್ಲಿ ಅಗ್ದಿ ಟಿಕ್ ಟಾಕ್ ಆಗಿ
ಇಲ್ಲಿ ಹುಡುಗಿ ನೋಡಕ್ ಹೊಂಟಿದ್ದೆ ಅಣ್ಣ. ಏನ್ ಮಾಡ
ಹುಡುಗಿ ನೋಡಕ ಯಾರಿಗ್ಲೇ ಕೊಡಿ?
ನನಗೂ
ಅಬ್ಬಾ ಹೆಣ್ಣು ನೋಡಕ್ ಹೊಂಟ್ಯಾ? ಸಲ ಪಾರ್ಟಿ ಗಿಟಿ ಏನೋ ಕೊಡ್ಸಲ್ಲ ಅಲ್ಲೇ ಮತ್ತೆ?
ಇವು ಇನ್ನ ಹೆಣ್ಣ ಫಿಕ್ಸ್ ಆಗಿಲ್ಲ, ನೀ ಪಾರ್ಟಿ ಕೇಳಾಕತ್ತೆ ಅಣ್ಣ.
ಅಲ್ಲಲೇ ಇದಕ್ಕಿಂತ ಮೊದ್ಲು ನೋಡಿ ಏನೋ ಹೆಣ್ಣು ಎಲ್ಲಾರ
ಎಲ್ಲಿ ನೋಡಿಲ್ಲ ಹೆಂಗ್
ಮತ್ತೆ ಅಲ್ಲಿ ಅವ್ರ ಮನೆಗೆ ಹೋದ್ರೆ ಏನಂತ ಕೇಳ್ತಿಲ್ಲ? ಒಬ್ಬನೇ ಹೊಂಟಿದ್ದೀವಿ ನೋನು, ಒಬ್ಬನ ಅಪ್ಪನ ಕರ್ಕೊಂಡು ಹೊಂಟಿಲ್ಲ, ಅವನ್ ಕರ್ಕೊಂಡು ಹೊಂಟಿಲ್ಲ ಸ್ವಾಮಿ.
ಹೆಂಗ ಅದೇ ಫಸ್ಟ್ನೇ ಸಲ ನೋಡಮ್ಮ ಅಂತ ಅಣ್ಣ ಫೋನ್ ಮಾಡಕತ್ತಾರ.
ಹಾ ಎತ್ತ ಎತ್ತಪ್ಪ ಮಾತಾಡ.
ಹಲೋ, ಆಯ್ತು ಅಂತ ಬರಾಕತ್ತೇನೆ ಬರಾಕತ್ತೇನೆ ಅಣ್ಣ, ಬರಾಕತ್ತೇನೆ. ಹ್ಞೂ
ಯಾರು ಲೇಸಲೆ?
ಬೀಗರು ಫೋನ್ ಹಚ್ಚಿದ್ರು ಅಣ್ಣ ಬಾ ಅಂತ.
ಬಾಬಾ ನಿನಗೂ ಬೀಗರ್ ಫೋನ್ ಹಚ್ಚಂಗಾದ್ರ
ಏನ್ ಮಾಡ್ತಾಣ ಹೆಣ್ಣು ಇನ್ನ ನೋಡಾಕತ್ತೀನಿ ಸದ, ಏನು ಪ್ರಾಕ್ಟೀಸ್ ಇಲ್ಲ ಏನೂ ಇಲ್ಲ, ನೋಡ್ಬೇಕು ಏನ್ ಮಾತಾಡ್ಬೇಕು ಗೊತ್ತಿಲ್ಲ ಅಣ್ಣ. ನಿನಗೆ
ಪ್ರಾಕ್ಟೀಸ್ ಹಾ ಮೊದ್ಲು ಹೆಣ್ಣು ನೋಡಕ್ ಹೋದಿನಿ ಕರೆ ಅಂದ್ರೆ ಅಲ್ಲಿ ಹೋದೆ ಅಂದ್ರೆ ಹೆಂಗ್ ಮಾಡ್ತಿ ಮಗನೇ?
ಹೆಂಗ್ ಮಾಡ್ಬೇಕು ಅಣ್ಣ
ಅವ್ರಿಗೆ ಹೆಂಗ ಒಂದ್ ಸ್ವಲ್ಪ ನೀಟಾಗಿ ಹೇಳ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು, ಅದೆಲ್ಲ ಹೆಂಗ್ ಗೊತ್ತದ ಮಗನೇ? ಹೋಗಿ ಏನೋ ಅಂತೇಳಿ ನೋಡಕ್ ಹೆಣ್ಣು ನೋಡಕ್ ಇದೇ ಫಸ್ಟ್ ಟೈಮ್ ಹೊಂಟೇನ.
ಗೊತ್ತ? ಹ್ಞೂ
ಒಂದ್ ಕೆಲಸ ಮಾಡ, ನಾನು ನಿನಗೆ ಇಲ್ಲಿ ಒಂದ್ ಸುಮ್ಮ ಒಂದ್ ಸ್ಯಾಂಪಲ್ ಡೆಮೋ ಕೊಡ್ತೀನಿ, ಆ ತರ ಇಲ್ಲಿ ನೋಡ್ಕೋ.
ಹ್ಞೂ ಹಾಂ
ಇಲ್ಲಿ ನೋಡಿದ್ಮೇಲೆ ಅಲ್ಲಿ ಹೋದ್ಮೇಲೆ ನಿನ್ಗೆ ಅನುಭವ ಬರುತ್ತೆ. ಅಂದ್ರೆ ಹೆಂಗ್ ಯಾರಿಗೆ ಹೆಂಗ್ ನಮಸ್ಕಾರ ಮಾಡ್ಬೇಕು, ಹುಡುಗಿ ಜೊತೆ ಹೆಂಗ್ ಮಾತಾಡ್ಬೇಕು, ಅವ್ರ ಅಪ್ಪನ ಜೊತೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗತ್ತ.
ಏ ಭಾರಿ ಸಿಕ್ ನೋಡೋಣ ನೀ.
ಬಾ ಹಂಗಂದ್ರ ಇಲ್ಲಿ ಬೇಡ, ಇಲ್ಲಿ ನೋಡಿದ್ರೆ ಯಾವ ಉಸುಳ ಮಕ್ಳು ಅನ್ಕೊಂಡ್ಬಿಡ್ತಾರ.
ಏ
ಅಲ್ಲಿ ಒಳಗ ರೂಮ್ನಾಗ ಹೋಗ್, ರೂಮ್ನಾಗ ಹೋಗಿ ಮಾಡ ಏನ ಬಾ ಬಾ ಸಲೆ, ನೀ ಯಾರ್ದ ಟೆನ್ಷನ್ ಇಲ್ಲ, ನಾನು ಹೆಂಗ್ ಹೇಳ್ತೀನಿ ಹಂಗ ಕೇಳ.
ಆಯ್ತು ಅಣ್ಣ.
ಇಲ್ಲೇ ನೀಟಾಗಿ ನೋಡ್ಕೊ, ಇಲ್ಲೇ ನೀನ್ ಹೆಂಗ್ ಬೇಕಂಗ ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊ. ಅಂದ್ರೆ ಇಲ್ಲಿ ಯಾರು ಇರಲ್ಲ, ಅಲ್ಲಿ ಹೋದ್ರ ಅವ್ರ ಜೊತೆ ಹೆಂಗ್ ಮಾತಾಡ್ಬೇಕನ್ನ ನಿನಗೆ ಒಂದು ಅನುಭವ ಬರುತ್ತೆ. ಆಮ್ಯಾಗ ಹೆಚ್ಚು ಕಮ್ಮಿ ಏನಾದ್ರು ಮಾತಾಡ್ಕೊಂಡು ನಿಮ್ಮ ಅವ್ನ ಹುಡುಗಿ ಒಲ್ಲೆ ಅಂದ್ರೆ ಏನ್ ಮಾಡ್ತೀವೋ? ನಿಮ್ಮ ಅವ್ನ ಫಸ್ಟ್ ಟೈಮ್ ಹೆಣ್ಣು ನೋಡ್ಕೊಂತೀನಿ ಅವ್ನ
ನೋಡೋಣ, ಪ್ಲ್ಯಾನ್ ಸಕ್ಸಸ್ ಆಗಲಿಲ್ಲಪ್ಪ ಅಂದ್ರ ಏನಿಲ್ಲ, ನಿನಗೆ ತಗೋತೀನಿ, ಪೀಸ್ ಮಾಡ್ತೀನಿ, ಅದೇ ಪಲ್ಯ ನಾಯಿಗೆ ತಿನ್ನಿಸ್ತೀನಿ.
ನಿಮ್ಮ ಅವ್ನು ನನ್ನ ಮೇಲೆ ನಂಬಿಕಿಲ್ಲ. ನಿನ್ನ ನನ್ನ ನನ್ನ ಜೊತೆ ಯಾರ್ಯಾರು ಬಂದಾರ ಅವ್ರೆಲ್ಲರೂ ಫಸ್ಟ್ ಕ್ಲಾಸ್ ಇಲ್ಲಿ ನಿನ್ನ ಲಂಗ ನಾ ನೀನೇ ನೋಡಿ ಹೆಂಗೈತೆ ನೋಡಿ ನಿನ್ ನಿನ್ ನಾ ಹೆಂಗ್ ಹೇಳಕ್ ಆಯ್ತು, ನಾನೆಲ್ಲ ನಾನು ನಿನ್ಗೆ ಹೇಳ್ತೀನಿ, ನಾನು ಹೇಳ್ದಂಗ ಮಾಡ ಏನ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಮಗ, ತಲೆ ಕೆಡಿಸ್ಕೊಬೇಡ.
ಹಾ ಹಾ ಆಯ್ತು, ನೀ ತೋರ್ಸು, ಪ್ರಾಕ್ಟೀಸ್ ಮಾಡಿ ತೋರ್ಸು.
ಹಾ ಪ್ರಾಕ್ಟೀಸ್ ಅನ್ನಕ್ ಏನಿಲ್ಲ ಸಲ. ಈಗ ಹೇಳ್ತಾವ ಕರೆಕ್ಟಾಗಿ ಕೇಳ್ಕೊ. ಇವ ನಿಮ್ಮ ಮಾವ, ಅಲ್ಲಿ ನಿಮ್ಮ ಮಾವನ ಮಗಳು ಅಂದ್ರೆ ನೀನು ಈಗ ಏನ್ ನೋಡಕ್ ಹೊಂಟಿಲ್ಲ ಆ ಹುಡುಗಿ ಕನ್ಯೆ ಇರುತ್ತ, ಮಾತಾಡ್ಬೇಕು. ಅವ್ರಿಗೋಗಿ ನೀನು ಹೆಂಗ್ ಮಾತಾಡ್ಸಿ ಮಾತಾಡ್ಸು.
ಆಕೆ ಡೈರೆಕ್ಟ್ ಬಂದು ಕುಂತಿರ್ತಾಳ ಅಲ್ಲ, ಚಾ ಪಾ ತರಲ್ಲ ಇಲ್ಲ.
ಬರಬರಿ ಇಲ್ಲ ಸಲ ನೀನ್ ಹೇಳೋದ ಇಲ್ಲ. ಅವ್ರ ಮಾವ ಒಬ್ಬನೇ ಇರ್ತಾನ, ಅವ್ರ ಮಾವ ಹೋಗಿ ನೀನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು. ಹೆಂಗ್ ಮಾತಾಡಿಸ್ತಿ ಮಾತಾಡ್ಸ.
ಸಲಾಮ್ ಅಲೈಕಮ್ ಜಿ ಮಾಮು.
ಉಸುಳೆ ಮಗನೇ, ನಿಮ್ಮ ಮಾಮೆ ನೀಟ್ ಇರ್ತಾನ, ನನ್ನ ಮಗನೇ ಟೈಟ್ ಇರ್ತಾನಲ್ಲೇ ಉಸುಳೆ ಮಗನೇ. ಸಲಾಮ್ ಅಲೈಕುಮ್ ಮಾಮ.
ನೀ ನೋಡಿ ನಮ್ಮ ಮಾವಗ
ನೋಡಿದಲ್ಲೋ, ಮ್ಯಾಕ್ಸಿಮಮ್ ಒಂದು ಇಮ್ಯಾಜಿನೇಷನ್ ಐತಿ.
ಇಮ್ಯಾಜಿನೇಷನ್ ಅದೇ.
ಹಾ,
ಮತ್ತೆ ಹುಡುಗಿ ಹೆಂಗಿರ್ತಾಳ ನಮ್ಮ ಹುಡುಗಿ?
ನಿಮ್ ಹುಡುಗಿ ನಾ ನೋಡಿನಂತ್ಲೆ.
ಮತ್ತೆ ಇಮ್ಯಾಜಿನೇಷನ್ದಾಗ ನಮ್ಮ ಮಾವ ಇಷ್ಟ ಎತ್ತರ ಎದನ ಅಂತ ಹೇಳಿ ಹುಡುಗಿ ಹೆಂಗಿರ್ತಾಳೆ ಹೇಳ್ಬಿಡು ಸ್ವಲ್ಪ.
ತಪ್ಪಾಯ್ತಪ್ಪ ದೋಸ್ತ, ನೀಟಾಗಿ ಇನ್ನೊಂದ್ ಟೈಮ್ ಮಾಡ. ಇಲ್ಲಿ ಇರಲ್ಲ, ಇಲ್ಲಿ ನಿನ್ನ ಐಟಿಗಾರ ನೋಡ್ಕೊರೋ.
ನಾನು ನೈಟಿಗೆ ಇರ್ತಾನ ನಾನು.
ಹಾ, ಮತ್ ಮಾ ನಿನ್ಕಿನ ಹೈಟ ಇರ್ತ ನಿಮ್ಮ, ನೀ ಏನ್ ಆಲ್ರೆಡಿ ಇಲ್ಲ.
ಏ ಐದು ಅಡಿ ಅದೇನ.
ಆತ್ ಮಾರಾಯ, ಮಾಡು, ಕರೆಕ್ಟಾಗಿ ಮಾಡಿ ಹೇಳ್ತ ನಾನು.
ಸಲಾಮ್ ಅಲೈಕುಮ್ ಜಮ್ಮ.
ಮತ್ತೆ ಸಲಾಮ್ ಮತ್ತೆ ಯಾರಿಗೆ ಹೋಗ್ತೀವ ದೋಸ್ತ ನೀನು?
ಏ ಸಾರಿ ಸಾರಿ ಸಾರಿ, ಅವು ತಪ್ತಾವ. ಸಲಾಮ್ ಅಲೈಕುಮ್ ಜಮ್ಮ.
ಅರೆ ತೆರಿ ಮಾಕ ಫಿರ್ ಭಿ ಯಾನ್ ಸಲಾಮ್ ಅಲೈಕುಮ್ ಬೋಲ್ತಾನ. ಅದೇ ವಯಸ್ಸ ಸಲಾಮ್ ಅಲೈಕುಮ್ ಮಾಮು ವಾಲೆ ಐಸಾ ಬೇ.
ಏ ಒಮ್ಮೆ ಮ್ಯಾಗ ಹೇಳ ತಳಗೆ ಹೇಳ, ನನಗೆ ಡಿಸ್ಟರ್ಬ್ ಮಾಡಾಕತ್ತೀನಿ.
ಆಯ್ತು ಮಾರಾಯ, ಹೇಳು, ಕರೆಕ್ಟಾಗಿ ನೋಡ್ಕೊಂಡು ಹೇಳಿ. ಇಲ್ಲಿ ಓ ಮಗನ,
ಇಲ್ಲ ಸಲಾಮ್ ಅಲೈಕುಮ್ ಜಮ್ಮ.
ನಿಮ್ಮ ಆಯಿ ಕೇಳ್ತ ನಂಗೆ ಮಾತಾಡಿದ್ರ
ಏ ಸಾರಿ, ಅದು ಸ್ವಲ್ಪ ಮಾವು ಕಿವಿ ಕೇಳಲ್ಲ.
ಅಲ್ಲ, ಹಿಂಗಾದ್ರೆ ನಿಮ್ಮ ಮೌನ ಒಪ್ಕೊಂತಾರ ಅನ್ಲಿ ಅವ್ರು ನಿನ್ನ.
ಏ ನೀ ಮೊದ್ಲ ಇಲ್ಲೇ ಧೈರ್ಯ ಕೊಡಲ್ಲ ಯಾರು ನಿನಗ ನಾ ಹೇಳಿದ್.
ಹಂಗಲ್ಲ ನೀವು ಯಾರು ಕೇಳ್ಬೇಕು, ಕೇಳಂಗ್ ನೀಟಾಗಿ ಸಲಾಮ್ ಅಲೈಕುಮ್ ಮಾಮು.
ಹಾ ಸಲಾಮ್ ಅಲೈಕುಮ್ ಜಿ ಮಾಮು.
ಏನ್ ಹೊಡ್ಯಾಕ್ ಹೋಗಿ ಏನೋ ಅವನಿಗೆ ಸಲಾಮ್ ಅಲೈಕುಮ್ ಮಾಮು, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಚ್ಚಾರ್ಲೇ ಹೆಂಗದು?
ಏ ಇಲ್ಲ. ಹಾ ಸರ್ ಸಲಾಮ್ ಅಲೈಕುಮ್ ಜಿ ಮಾಮು.
ಏರಿ ಮಾಕ ಏನ್ ಸಾಲಿಗೆ ಹೋಗಿ ಏನ ಮಗನ?
ತೋ ಮತ್ತೆ ಹೆಂಗೆ ಹೇಳ್ಬೇಕು ಮಾರ್ರೆ, ನೀನೇ ಹೇಳ್ಬಿಡಕ.
ನಾನು ಹೇಳ್ಕೊಡ್ತೀನಿ ನೋಡ್, ಹಂಗೆ ಹೇಳು ಏನ.
ಹಾ ಹಾ ಓಕೆ.
ಓಕೆ ಹೊಸಡಿಕೆ ಈ ಕಡೆ ಬಾ.
ಹ್ಮ್ ಹೇಳು.
ಸಲಾಮ್ ಅಲೈಕುಮ್ ಮಾಮು ಅಂತ. ಹಾ ಫಿರ್ ಕ್ಯಾ ಐಸಾ ಪತವಾ?
ಹ್ಮ್
ಹಾ ನಿಮ್ಮವ್ನ್ ಬಾ.
ಸಲಾಮ್ ಅಲೈಕುಮ್ ಜಿ ಮಾಮು.
ಏ ಉಸುಳ ಮಗನೇ ಬಸುಡಿಕೆ, ನಿಮ್ಮ ಮಾಮ ಇಲ್ಲಿಲ್ಲ, ಅಲ್ಲದ ನಿಮ್ಮ ಮಾಮ.
ಅವ ಏನ್ ಪೊಲಿಟಿಷಿಯನ್ ಏನು? ಅವನು ಕಾಂಗ್ರೆಸ್ ಹೋತಾನ, ಬಿಜೆಪಿ ಹೋತಾನ, ಹಿಂಗ್ ಮಾಡ್ತಾನ, ಹಿಂಗ್ಯಾಕ್ ಮಾಡ್ತಾನ?
ಪೊಲಿಟಿಕಲ್ ಅಲ್ಲ, ಪೊಲಿಟಿಕಲ್ ಕೈಯಾಗ ಕೆಲಸ ಮಾಡಿದವ ನಿಮ್ಮ ಮಾವ.
ಏಯ್ ಕಾಂಗ್ ಗೊತ್ತಿದ್ದಿಲ್ಲಲ್ಲ ಅದಕ್ಕೆ. ನೀನ್ ನಿನ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತದ?
ನನಗ್ ಗೊತ್ತಿಲ್ಲ, ಸುಮ್ಮ ಹಂಗೆ ಅಂದೆ ಮರ.
ಏ ನೀ ಹಂಗಂದೆ ಆಯ್ತು.
ಅಲ್ಲದ ನಿಮ್ಮ ಮಾಮ.
ಸಲಾಮ್ ಅಲೈಕುಮ್ ಜಿ. ಇಷ್ಟು ಸಾಕಿಲ್ಲ, ಮತ್ತೇನ್ ಬೇಕು? ಇನ್ನ ಹೋಗಿ ಕಾಲ್ ಬೀಳ ಯಾರು ಮಾವು.
ಇಲ್ಲ ಮಾರಾಯ, ಕರೆಕ್ಟಾಗಿ ಮಾತಾಡೋ ನಿಮ್ಮ ಮೌನ.
ಸಲಾಮ್ ಅಲೈಕುಮ್ ಜಿ ಮಾಮ ಅಂತ ಹೇಳಿ ನಾವು
ಹಾ, ಅವ್ರೇನಂತಾರ ವಾಪಸ್ ನಿನಗ?
ವಾಲೇಕುಮ್ ಸಲಾಮ್ ಅಂತಾರ.
ಮುಂದೇನಂತ ಅವ್ರಿಗೆ?
ಕುಂದ್ರಿ ಹೇಳಿದಾರ ಅಂತಾರ.
ಕುಂದ್ರಿ.
ಹೇಳಿದಾರ ಅನ್ನಲ್ಲ, ಕುಂದ್ರಿ ಬೇಟೋ ಜಿ ಅಂತಾರ.
ಏನ್ ತೊಡಿ ಮೇಲೆ ಕುಂದಿರ್ತೇನ ಹೋಗಿ?
ಏಯ್ ತೊಡಿ ಮ್ಯಾಗ ಸಣ್ಣ ಹುಡುಗ ಏನ್ ನೋಡಕ್ ಬಂದಿ ನಾವು, ಆಕಿನ ಹೆಣ್ಣು ತಗೊಳಕ್ ಬಂದೀನಿ, ಮತ್ತ ತೊಡಿ ಮ್ಯಾಗ ಕುಂದ್ರ
ಅಲ್ಲ ಲೇ, ಮತ್ತೆ ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವ್ರ ಅಂತಾರ, ಅದಕ್ಕೆ ಏನ್ ತೊಡಿ ಮೇಲೆ ಕುಂದರ್ಸ್ಕೊಂತಾನ ಅಂತ ಕೇಳಿದ್ನಿಪ್ಪ.
ಬಂದ್ ನೋಡ್ ನಮ್ಮ ಹುಡುಗಿ.
ಇಲ್ಲಿ ಬರ್ ಕಾಲ ಬರ್ತಾಳ ನಿಮ್ಮ ನಿಮ್ಮ ಊರಿಗೆ.
ಏಯ್ ಕಾಲಾಗಲ್ಲ, ನಮ್ಮ ಮಾವನ ಮಗ್ಲಾಗ ಶರ್ಬತ್ ಇಲ್ಲ, ಹಂಗೆ ತೋರ್ಸಿದೆ.
ಮತ್ ನನ್ನ ಮೇಲೆ ದೋಸ್ತ
ಬಂದು ಈ ಸದ್ ನಾ ಈ ಸದ್ ಹುಡುಗಿ ಅಂದ್ರು
ಕುಂತಿಲೆ ಕುಂದ್ರ ಕುರ್ಚಿ ಮ್ಯಾಗ ನಿಮ್ಮ ಮೌನ್ ಅಲ್ಲಿ ಗಂಗಾಳ ಇಟ್ಟಾರ, ನಿಮ್ಮ ಮೌನ್ ಗಂಗಾಳ ತುಳಿಯಾಕತ್ತಲ್ಲ ಉಸುಳ ಮಗನೇ.
ಏ ವಿಚಿತ್ರ ಟೇಬಲ್ ಯಾರು ಅವ್ರ ಅಪ್ಪ ಇಡ್ತಾನ ನಾನು.
ಮತ್ತೆ ಟೇಬಲ್ ಮೇಲೆ ಗಾಲಿ ಬಂದಿಲ್ಲ ನೀನ?
ಏ,
ನೀನೇ ಹೇಳಿದಲ್ಲೋ ನೀನ್ ನಾವು ಕುರ್ಚಿ ಮ್ಯಾಗ ಕುಂದಿರ್ತೀನಿ, ಟೇಬಲ್ ಇಟ್ಟಾರಂತ.
ಅಯ್ಯೋ, ಸೋಫಾ is ದೊಡ್ಡದು ಇಡೋದ್ ಬಿಟ್ಟು ಗೇಶ್ ಸಣ್ಣದ ಇಟ್ಟ.
ಇರ್ಲಿ, ಸಾವಕಾಶ ನೋಡಿ ಕುಂದ್ರು.
ಹಾ, ಕುಂತೆ.
ಕುಂತೆ, ಕುಂತ ಮೇಲೆ ಹುಡುಗಿ ಬರ್ತಾಳಿಲ್ಲ?
ಹುಡುಗಿ ಚಾ ತರ್ತಾಳ. ಹುಡುಗಿ ಚಾ ತಂದೆ.
ಏ ಹುಚ್ಚ, ಅವ್ರ ನಿಮ್ಮ ಅವ್ನ್ ಅವ್ರ ಹಳ್ಳಿ ಮಂದಿ ಅಲ್ಲೇ ಚಾ ತರಾಕ. ಅದ್ರ ಇಂತ ಬ್ಯಾಸ್ಗಿ ಬಿಸಿಲಾಗ ನಿಮ್ಮ ಅವ್ನ್ ಸರ್ಬತ್ ತರ್ತಾರ.
ಸಾರಿ, ತಪ್ಪಾಯ್ತು. ಅದು ಏನ್ ಗೊತ್ತನು, ಅದು ಚಾ ತರದು ಇದು ಆಗ್ಯದಲ್ಲ ಪದ್ಧತಿ, ಅದ್ರ ಸಂಬಂಧ ಚಾನೇ ತರ್ತಾರಂತ ನಾ ಮಾಡಿದ್ದೆ.
ಸುಳ ಮಗನೇ, ನೀನು ಚಾ ಮಾಡ್ತಿದ್ರೆ ಎಲ್ಲರೂ ಚಾ ಮಾರ ಇರ್ತಾರ.
ಶರ್ಬತ್ ತಂದ್ಲು, ಟೇಬಲ್ ಮ್ಯಾಗ ಇಟ್ಲು, ನಾನು ಕುಡ್ದೆ, ಆಕಿನೂ ಕುಡ್ದು.
ಏ ಉಸುಳ ಮಗನೇ, ಶರ್ಬತ್ತು ಕುಡಿತೀನಿ ಅಂತ ನಿಮ್ಮ ಎಂತ ಉಸುಳ ಮಗನೇ, ಅದು ದಾರು ಇಟ್ಟಾನ ಹೋರ ಮಾವ, ದಾರು ಕುಡ್ದಲ್ಲ ಲೇ ಉಸುಳ ಮಗನೇ.
ಹಾಂ.